ಈಗ ಕೇಂದ್ರ ಸರ್ಕಾರ ಮಾಡಬಹುದಾದ ಜಾತಿ ಸಮೀಕ್ಷೆಗೂ ಅಥವಾ ಜಾತಿ ಗಣತಿಗೂ ಈಗ ಕರ್ನಾಟಕ ರಾಜ್ಯ ಮಾಡ್ತಿರ್ತಕ್ಕಂಥ ಜಾತಿ ಸಮೀಕ್ಷೆಗೂ ಏನು ದೊಡ್ಡ ವ್ಯತ್ಯಾಸವನ್ನು ನೀವು ಗಮನಿಸ್ತಾ ಇದ್ದೀರಿ? ಅಥವಾ ಕೇಂದ್ರವನ್ನು ನಾವು ಯಾಕೆ ನಂಬಿಕೊಳ್ಬೇಕು, ರಾಜ್ಯವನ್ನು ನಂಬಕ್ಕೆ ಬಿಜೆಪಿಗೆ ಯಾಕೆ ಆಗ್ತಾ ಇಲ್ಲ ಅಂತ?
ಸರ್ ಆಗಲ್ಲ ಸರ್. ನಾವು ಮೊದಲೇ ಹೇಳಿದ್ವಿ, ಮೊದಲನೇ ಸರ್ವೆ ಈ ಒಂದು ಕರ್ನಾಟಕದಲ್ಲಿ ಆಗುವಂಥ ಸಮೀಕ್ಷೆಗೆ ಅನ್ಸೈಂಟಿಫಿಕ್ ಅಂತ ಹೇಳಿದಂಥದ್ದು. ಅವಾಗ ದೊಡ್ಡ ದೊಡ್ಡ ಮುಖಂಡರಾಗ್ಬೋದು, ಪಂಗಡಗಳಾಗ್ಬೋದು, ಜಾತಿಗಳಾಗ್ಬೋದು, ನಮ್ಮ ಮನೆಗಳಿಗೆ ಬಂದಿಲ್ಲ, ನಮ್ಮ ಮನೆಗಳಿಗೆ ಬಂದಿಲ್ಲ ಅಂತ ಹೇಳಿದಂಥದ್ದು ನೂರಾರು ಉದಾಹರಣೆಗಳಿದ್ದು, ಯಾರು ಒಂದು ಜಾತಿ ಅಂತ ಹೇಳಿಲ್ಲ. ಸೊ ಅದು ಅನ್ಸೈಂಟಿಫಿಕ್ ಅಂತ ಆಯ್ತು. ಅದಾದ್ಮೇಲೆ the next survey, ಸಮೀಕ್ಷೆ ಇವರೇ ಪ್ರಕಾರ ಹೇಳೋದಂಥದ್ದು it should be better ಅಲ್ವಾ ಸರ್? ಅಲ್ಲಿ ಇನ್ನ ಕಾಂಪ್ಲಿಕೇಟೆಡ್ ಮಾಡಿ ಬಂದಾಗ, ಇನ್ನ ಹೊಸ ಜಾತಿಗಳನ್ನ ಸೇರ್ಕೊಂಡಾಗ ಇದು ಮಾಡಿದಾಗ, ಮತ್ತೆ it's optional ಅಂತ ಬಂದಾಗ how do the people react sir? ಅದಲ್ಲಿ ಸೀರಿಯಸ್ನೆಸ್ ಬೇಕಲ್ವಾ ಸರ್? ಅಲ್ಲಿ you have to ಏನಂತ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಜನರಲ್ಲಿ. ಆ ಅವೇರ್ನೆಸ್ ಕ್ರಿಯೇಟ್ ಆಗಿಲ್ಲ. ಸಡನ್ ಆಗಿ ಯಾರೋ ಡೆಲ್ಲಿಲಿ ಯಾರೋ ಹೇಳಿದ್ರು ಇನ್ನೊಂದು ಸರ್ವೆ ಮಾಡುವಂತ, ನೀನ್ ರೆಡಿ ಆಗ್ಬಿಟ್ಟೆ ನೀನು ಅದಲ್ಲಿ. ಸರ್, 3.5 ಕೋಟಿ ಇರೋ ತೆಲಂಗಾಣ 3 ತಿಂಗಳು 3.5 ತಿಂಗಳು ತಗೊಂಡ್ರು ಸರ್ ಅವರು. 7 ಕೋಟಿ ಜನ ಇರುವಂತದ್ದನ್ನ ಇಷ್ಟು ಫೋರ್ಸ್ಫುಲ್ ಆಗಿ ಇನ್ನ ಅವ್ರನ್ನ ಎಡ್ಯುಕೇಟ್ ಆಗಿ ಎನ್ಯುಮಿನೇಟರ್ಸ್ನ ಎಡ್ಯುಕೇಟ್ ಮಾಡ್ದಿರಾ, ಪೂರ್ಣ ಮಾಹಿತಿ ಕೊಡ್ದಿರಾ, OTP ಬರ್ದಿರಾ, ಈ ತರ ಎಲ್ಲ ಮಾಡಿದಾಗ ಇದನ್ನ ಹೆಂಗ್ ನೀವು how did you improvise it? ಹಳೇದೇ unscientific ಅನ್ಬೇಕಾದಾಗ ಇದು ಅದಕ್ಕಿಂತ ವರ್ಸ್ಟ್ ಅಲ್ವಾ ಸರ್ ಅಲ್ಲಿ? ಸೊ ವರ್ಸ್ಟ್ ಅಂತ ಇರ್ಬೇಕಾದಾಗ when media such a powerful ಇದು ತೋರಿಸ್ತಾ ಇದ್ದಾರೆ ಯಾವ ರೀತಿ ಸಮೀಕ್ಷೆ ಆಗ್ತಾ ಇದೆ, ಕೆಲವರು ಹಸುನುಗಿದ್ದಾರೆ, ಕೆಲವರಿಗೆ ಅಂಗವಿಕಲರು ಇದು ಮಾಡಿದ್ದಾರೆ, ಸ್ಪೀಡೇ ಇಲ್ಲ ಅಂತಲ್ಲ, 5% 10% ಸ್ಪೀಡ್, ಯಾರೋ ಮುಖ್ಯಮಂತ್ರಿಗಳು ಒತ್ತಡ ಇಡ್ಬಿಟ್ಟು ನೀವು ಮಾಡಿ ಅಂತಂದಾಗ how good it will be sir? How good it ಅಂದ್ರೆ ಲಾಸ್ಟ್ 10 ಇಯರ್ಸ್ ಸರ್ವೆಗಳಲ್ಲಿ ಆ ಸರ್ವೆನಲ್ಲಿ ಏನು ಡೇಟಾ ತಗೊಳ್ದೇನೆ ಭಾಗ್ಯಗಳು ಕೊಟ್ಟರು. ಆ ಸರ್ಕಾರ ಆ ಒಂದು ಅವಧಿಯನ್ನು ಮೊದಲನೇ ಅವಧಿಯಲ್ಲಿ ಭಾಗ್ಯಗಳದ್ದೇ ಆಗೋಯ್ತು, ಈ ಅವಧಿಯಲ್ಲಿ ಗ್ಯಾರಂಟಿನೇ ಆಗೋಯ್ತು. ನೀವು ಸಮ ಸಮಾಜ ಎಲ್ಲಿ ನೋಡ್ತೀರಾ ನೀವು ಅದಲ್ಲಿ?
ಓಕೆ
ಯಾವ ಸಮಾಜ ಸಮ ಸಮಾಜ ನೋಡ್ತಾ ಇದ್ದೀರಾ? ಇದನ್ನ ಹೇಳೋದು. ಆಮೇಲೆ ನಟರಾಜ್ ಗೌಡ್ರು ಹೇಳ್ತಾ ಇರ್ಬೇಕಾದಾಗ ಡಿಸ್ಕರೇಜ್ಮೆಂಟ್ ಅಂತ, the first discouragement from the government came from your deputy CM.
Okay
He was not, ನೀವ್ ಹೇಳ್ತಾ ಇದ್ದೀರಾ, he was not able to disclose his cases, he was not able to disclose his gold. ಏನು ಅವರ ಒಂದು ವಸ್ತುಸ್ಥಿತಿ ಹೇಳಕ್ಕೆ ತಯಾರಿಲ್ಲ ಅಂದಾಗ ನೀವೇ ಪ್ರೆಸಿಡೆಂಟ್ ಹಾಕೊಟ್ರಿ ಜನಗಳಿಗೆ. ಅವನು ಹೇಳಿಲ್ಲ ಅಂದ್ರೆ ನಾನೇ ಕೇಳಲಿ? ಸಾಮಾನ್ಯ ಜನರ ಭಾಷೆ ಏನು ಅಂದ್ರೆ ನಿಮ್ CM ಹೇಳಿಲ್ಲ, ಡೆಪ್ಯೂಟಿ CM ಹೇಳಿಲ್ವಾ, ನಾನು ಯಾಕೆ ಹೇಳಿ? ಸೊ ಈ ತರ ಅಂದಾಗ how will you get the correct data?
Okay
ನಿರುತ್ಸಾಹ ಜನಕ್ಕೆ ಅಲ್ಲಿ. The government has failed to create an awareness. ಆ ಅವೇರ್ನೆಸ್ ಕ್ರಿಯೇಷನ್ಸ್ ಇಂದ ನೀವು ಅದನ್ನ ತಗೊಬೇಕಾಗಿತ್ತು.
ಫೈನ್. ಇಲ್ಲಿ ಸುಭಾಷ್ ಜಿ, ಈಗ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಸರ್ಕಾರದ ಒಳಗಿರುವ so called quote and unquote, quote and unquote ಮೇಲ್ಜಾತಿಯವರು ಈ ಸಮೀಕ್ಷೆಗೆ ಈ ರೀತಿ ಉತ್ತರಿಸುವ ಮೂಲಕವಾಗಿ ತನ್ನ ಆಂತರಿಕವಾಗಿ ತನ್ನ ಮನಸ್ಸಲ್ಲಿರ್ತಕ್ಕಂಥ ವಿರೋಧವನ್ನು ಆ ಗಣತಿದಾರರ ಮುಂದೆ ವ್ಯಕ್ತಪಡಿಸಿದ್ದಾರೆ ಅಂತ ನಾವು ಕನ್ಸಿಡರ್ ಮಾಡಬೇಕಾ? ಇನ್ನೊಂದು ಕಡೆ ಚೆಕ್ ಮಾಡಿದಾಗ ಸಮ ಸಮಾಜ, ಯಾವುದೇ ರಾಜಕಾರಣಿಗೆ ಒಂದು ಸಮ ಸಮಾಜವನ್ನು ಅದರಲ್ಲಿ ಎಲೆಕ್ಟ್ ಆಗಕ್ಕೆ ಭಾಳ ಕಷ್ಟ ಆಗ್ಬಿಡುತ್ತೆ ಸುಭಾಷ್ ಜಿ.
ಓರೆ ಕೋರೆಗಳಿದ್ರೇ ಆತನಿಗೆ ಆಯ್ಕೆ ಮಾಡ್ಕೊಳ್ಳೋಕೆ ಅಥವಾ ಒಂದು ಓಟು ಬೀಳೋಕ್ಕೆ ಈಸಿ ಆಗಬಹುದೇ ವಿನಃ ಈ ಸಮ ಸಮಾಜ ಅಂತ ಒಂದು ಬಿಂಬಿಸ್ತಾರಲ್ಲ, ಇದು ಪ್ರಾಕ್ಟಿಕಲ್ ಗ್ರೌಂಡಲ್ಲಿ ನೋಡಿದಾಗ ಬಹಳ ಕಷ್ಟ ಇದು. ಈಗ ಅಲ್ಲಿ ಕುರಿ ಮೇಯ್ಸೋರು, ಮೇಕೆ ಮೇಯ್ಸೋರು, ಎಷ್ಟು ಮೇಕೆ ಇದೆ ಏನು ಕತೆ ಅಂತ ಲಿಸ್ಟ್ ಬಂದಾಗ, ರೀ ಬೆಂಗಳೂರಲ್ಲಿ ಯಾರ್ರೀ ಮೇಕೆ ಸಾಕ್ತಾರೆ ಅಂದ್ಬಿಟ್ರು ಒಂದೇ ಮಾತು, ಇಲ್ಲಿ ಯಾರ್ರೀ ಮೇಕೆ ಸಾಕೊಂಡು ಕೂತಿದ್ದಾರೆ, 1% ಜನನು ಆ ಥರದ್ದಿಲ್ಲ ಅಂತ. ಇದೇ DK Shivakumar ಹೇಳಿದ ಮಾತು, ಯಾರೇ ಇದೆಲ್ಲ ಬರೆಯ ಕೇಳಿದ್ ನಿನಗೆ, ಏನ್ರೀ ಸರ್ವೆ ಅಂದ್ಬಿಟ್ರು ಅವರು. ಹೀಗಿದ್ದಾಗ ಹಳ್ಳಿ ಕಡೆ ಇರಬಹುದು, DK Shivakumar ಅವರು ಸಮುದಾಯದವರೇ ಹಳ್ಳಿ ಕಡೆ ಕುರಿ ಮೇಕೆ ಸಾಕ್ತಿರಬಹುದು. ಹೀಗಿದ್ದಾಗ ಈ ಸಮ ಸಮಾಜ ಒಂದು ಸರ್ವೆ ಮಾಡಿಬಿಡ್ತೀನಿ, ಅದು ನವೆಂಬರ್ ಮೊದಲನೇ ವಾರದಲ್ಲಿ, ನವೆಂಬರ್ ಎರಡನೇ ವಾರದಲ್ಲಿ ಎಲೆಕ್ಷನ್ ನಡೆದು ಬಿಹಾರದಲ್ಲಿ 14ಕ್ಕೆ ರಿಸಲ್ಟು ಬಂದ್ಬಿಡುತ್ತೆ ಬಿಹಾರದಲ್ಲಿ. ಇದರ ಒಳಗಡೆ ನಡೆದುಬಿಟ್ಟು ಅಂಕಿಅಂಶವನ್ನು ನಾನು ಕೊಟ್ಟುಬಿಟ್ಟು ಒಂದಷ್ಟು ಯೋಜನೆಯನ್ನು ಅನೌನ್ಸ್ ಮಾಡಿಬಿಟ್ಟು ಇದರ ಇಂಪ್ಯಾಕ್ಟ್ ಬಿಹಾರದಲ್ಲಿ ಏನಾದರೂ ಆಗಲಿ ಅಂತ ಈ ಸರ್ಕಾರದ ಬಯಕೆ ಇತ್ತಾ?
ಇಲ್ಲ ರಮಾಕಾಂತ್, ಇದು ಎಕ್ಸಿಕ್ಯೂಷನಲ್ ಪಾರ್ಟ್ ಏನಿದೆ ಅಲ್ಲ, ಈಗ ಬಿಜೆಪಿ ವಕ್ತಾರರು ಮಾತಾಡಿದ ಕೊನೆಗೆ ಬಹಳ ಸರಿಯಾಗಿದೆ. ಯಾಕಂದ್ರೆ ನೋಡಿ, ನೀವು ಆರಂಭದೊಳಗಡೆ ಹೇಳಿದ್ರಿ ಒಟ್ಟು 5 ಕೋಟಿ ಜನರೊಳಗಡೆ ಅಥವಾ ಅದು 50% ಮಾತ್ರ ಈಗ ಇಲ್ಲಿವರೆಗೂ ಆಗಿದೆ, 18ನೇ ತಾರೀಕಿಗೆ ಡೆಡ್ ಲೈನ್ ಇದೆ ಅಂತ. 18ನೇ ತಾರೀಕಿಗೆ ಡೆಡ್ ಲೈನು 50% ಆಗಿದೆ ಮತ್ತು ಆ ಸಮೀಕ್ಷೆ ಮಾಡೋರ್ ಮೇಲೆ ಯಾವ ರೀತಿ ಒತ್ತಡ ಇದೆ, ಈ ಎಲ್ಲ ವಿಚಾರಗಳನ್ನು ಕೂಡ ಚರ್ಚೆ ಮಾಡಿದ್ವಿ. ಈಗ ಈ ವಿಚಾರದೊಳಗಡೆ ಸರ್ಕಾರ ಇನ್ನಷ್ಟು ಹೆಚ್ಚು ಪ್ರಿಪೇರ್ಡ್ ಆಗಿರ್ಬೇಕಾಗಿತ್ತು. ಮತ್ತು ಈ ನೋಡಿ, ಈ ತರದ ಸಿಚುವೇಶನ್ ಅಲ್ಲಿ ಬರುವಂತ ಡೇಟಾನ ನೀವು ಎಷ್ಟು ಅದ್ರ ಎಕ್ಯುರಸಿ ಇರುತ್ತೆ ಅನ್ನೋದು ಕೂಡ ಒಂದು ಪ್ರಶ್ನಾರ್ಥಕ ಚಿಹ್ನೆ ಆಗುತ್ತೆ. ಉದ್ದೇಶ ಸರಿ ಇದೆ, ಎಲ್ಲರೂ ಕೊಡಬೇಕು, ಇದನ್ನ ಪ್ರೋತ್ಸಾಹ ಮಾಡಬೇಕು, ಭಾಗವಹಿಸಬೇಕು, ಅದನ್ನ ಎಲ್ಲರೂ ಹೇಳ್ತಾ ಇದ್ದಾರೆ, ಓಕೆ ಒಪ್ಕೊಳ್ಳೋಣ. ಆದ್ರೆ ಎಕ್ಯುರಸಿ ರೇಟ್ ಎಷ್ಟಿರುತ್ತೆ? ಈಗ 50% ಆಗಿದೆ, ಇನ್ನು ಒಂದು ದಿವಸ ಉಳಿದಿದೆ, ಈ ಟೈಮ್ ಒಳಗಡೆ ಎಷ್ಟು ದಿವಸ ಮಾಡ್ಲಿಕ್ಕೆ ಸಾಧ್ಯ? ಆಮೇಲೆ ಬಹಳಷ್ಟು ಈಗ DK Shivakumar ಅಂತವ್ರೆ ಡಿಸ್ಕರೇಜ್ ಮಾಡಿಬಿಟ್ರು. ಆರಂಭದೊಳಗಡೆ ಈ ಮೊದಲಿಗೆ ಈ ಕಾಂಗ್ರೆಸ್ ಪಾರ್ಟಿ ಒಳಗಡೆ ಇರುವಂತ ಒಂದು ಲಿಂಗಾಯತ ಒಕ್ಕಲಿಗ ಸಮುದಾಯದ ನಾಯಕರುಗಳು ಕೂಡ ಇದ್ರ ಬಗ್ಗೆ ರಿಸರ್ವೇಶನ್ ಅನ್ನ ಹೊಂದಿದ್ರು. ಬಹಳಷ್ಟು ಅವರ ಪಕ್ಷದೊಳಗಡೆ ಭಿನ್ನಾಭಿಪ್ರಾಯ ಇತ್ತು, ಕ್ಯಾಬಿನೆಟ್ ನಲ್ಲಿ ಜಗಳಗಳಾಗ್ತಾ ಇದ್ವು. ಈ ಎಲ್ಲಾ ವಿಚಾರಗಳು ಕೂಡ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಅದು ಈಗ DK Shivakumar ಅವರ ಮೂಲಕ ವ್ಯಕ್ತ ಆಗಿರ್ಬೋದು. ಆದ್ರೆ ನನ್ನ ಅನಿಸಿಕೆ ಏನು ಅಂತಂದ್ರೆ, ಈ ಎಕ್ಸಿಕ್ಯೂಷನ್ ಪಾರ್ಟ್ ವಿಚಾರದೊಳಗಡೆ ಸರ್ಕಾರ ಖಂಡಿತವಾಗಿಯೂ ಕೂಡ ಎಷ್ಟು ಪ್ರಿಪರೇಷನ್ ಅನ್ನ ಮಾಡ್ಬೇಕಾಗಿತ್ತು ಅಷ್ಟು ಪ್ರಿಪರೇಷನ್ ಅನ್ನ ಮಾಡ್ಲಿಲ್ಲ, ತರಾತುರಿ ಮಾಡ್ತು. ಇಂಥ ಸಂದರ್ಭದೊಳಗಡೆ ಬರುವಂತ ಡೇಟಾ ಬಹಳ ಎಕ್ಯುರೇಟ್ ಆಗಿರುತ್ತೆ ಅಂತ ಹೇಳಲಿಕ್ಕೆ ಕಷ್ಟ. 100% ಎಕ್ಯುರಸಿ ಇಲ್ಲದೆ ಇದ್ರೂ ಕೂಡ ನಾವು ಮ್ಯಾಕ್ಸಿಮಮ್ ಎಕ್ಯುರೇಟ್ ಆಗಿರುವಂತ ಒಂದು ಡೇಟಾನ ಪಡೀಲಿಕ್ಕೆ ಸರ್ಕಾರ ಪ್ರಯತ್ನ ಮಾಡ್ಬೇಕಾಗಿತ್ತು ಅಂತ ನನ್ಗನ್ನಿಸ್ತದೆ.
Okay, thank you Subhash sir, ಸಾಕಷ್ಟು ವಿಷಯಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ರಿ. Thank you ಇದು. Thank you Nataraj Gowda, ಸಾಕಷ್ಟು ವಿಷಯಗಳ ಬಗ್ಗೆ ತಾವು ಕೂಡ ಮಾತಾಡಿದ್ದೀರಿ. ಈ ಸಮೀಕ್ಷೆ ಇದರಲ್ಲಿ Sudha Murthy ಅಂತವರೇ ಇದಕ್ಕೆ ಸರಿಯಾಗಿ ಉತ್ತರ ಕೊಡ್ತಿದ್ರೆ ಹೇಗೆ ಅಂತ ಒಂದು ಇದನ್ನು ಅವ್ರು ಹೇಳ್ತಿದ್ದಾರೆ, ಒಂದು ಬೇರೆ ರೀತಿಯಲ್ಲಿ ಒಂದು ಆದರ್ಶವಾಗಿ ಏನೋ ಅವರು ಇದಕ್ಕೆ ಸಮೀಕ್ಷೆಯಲ್ಲಿ ಭಾಗವಹಿಸಬಹುದಾಗಿತ್ತೇನೋ ಅಂತೇಳಿ. ಆದರೆ ಯಾರನ್ನು ಕೂಡ ಈ ಸಮೀಕ್ಷೆಗೆ ಫೋರ್ಸ್ ಮಾಡುವಂತಿಲ್ಲ ಅಂಥೇಳಿ ಕಾನೂನು ಇದೆ, ಸರ್ಕಾರ ಕೂಡ ಹೇಳಿತ್ತು. ಅದರ ನೆಲೆಗಟ್ಟಲ್ಲೂ ಕೂಡ ನೋಡಬೇಕಾಗತ್ತೆ. ಈ ಸಮೀಕ್ಷೆಯ ತರಾತುರಿಯ ಬಗ್ಗೆ ಒಂದಷ್ಟು ಪ್ರಶ್ನೆಗಳು ಇರುವುದರ ನಡುವೆನೇ ಈ ಸಮೀಕ್ಷೆಯ ನಿಖರತೆಯ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳು ಆಲ್ರೆಡಿ ರೈಸ್ ಆಗಿದೆ. ಸಮೀಕ್ಷೆ ಬಂದ ಮೇಲೆ ಎಷ್ಟರ ಮಟ್ಟಿಗೆ ಇದು ಜನಗಳನ್ನು ತಲುಪುತ್ತೆ, ನೋಡೋಣ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.